Bhat ಕೂಡ ಶುದ್ಧೀಕರಣದಿಂದ ವಾಪಸ್ ಬಂದರು, ಪುತ್ತಿಲ ಟೀಮ್ನಿಂದ ಹೊರಗೆ ಬಂದರು, ಅದು ಶುದ್ಧೀಕರಣ.
ಯಾವ್ದು ಹೇಳಿ?
ಪುತ್ತಿಲ ಟೀಮ್ನಿಂದ ಹೊರಬಂದ್ರಿ
ಹಾ ನೋಡಿ, ಈಗ ಇಲ್ಲಿ ಪುತ್ತಿಲ ಪರಿವಾರ ಅಂತ ಹೇಳುವಂಥದ್ದು ರಾಜಕೀಯ ವ್ಯವಸ್ಥೆಯ ಸಂಘಟನೆಯಲ್ಲಿ ಇಲ್ಲ, ಅದು ಸಂಪೂರ್ಣವಾಗಿ ಈಗ ಇಲ್ಲ.
ಇಲ್ಲ, ಓಕೆ. ಹ್ಮ್
ಈಗ ಇಲ್ಲದಿರುವಾಗ ನನಗೆ ಅಲ್ಲಿ ಎಂತ ಕೆಲಸ?
ಅಲ್ಲ, ಅದಕ್ಕಿಂತ ಮೊದಲೇ ಬಂದ್ರಲ್ಲ ಅಂತ ನೀವು.
ಈಗ ಮನೆಯೇ ಇಲ್ಲ, ನೀವು ಅಲ್ಲಿ ಯಾಕೆ ಇಲ್ಲ ಅಂತ ನೀವು ಕೇಳಿದ್ರೆ ನಾನೆಂತ ಉತ್ತರ ಹೇಳುವುದು ಅದಕ್ಕೆ?
ಹ್ಮ್ ಅಲ್ಲ, ನೀವು ಅದಕ್ಕಿಂತ ಸ್ವಲ್ಪ ಮೊದಲೇ ಬರ್ಲಿಲ್ಲ ಅಂತ, ಮೊದಲೇ ಬಂದ್ರಲ್ಲ ಅಂತ.
ಮನೆ ಎಲ್ಲಿ ಉಂಟು? ನನಗೆ ಗೊತ್ತುಂಟು ಇದು ಮನೆ ಮುರಿತಾ ಉಂಟು ಅಂತೇಳಿ. ನಾನು ಅದರಲ್ಲಿ ಸಾಯ್ಬೇಕಿತ್ತ?
ನೀವು ಬರುವಾಗ ಇತ್ತಲ್ಲ ಮನೆ.
ಅಲ್ಲ, ಬರುವಾಗಿತ್ತು, ಅದು ಬೀಳ್ತದೆ ಅಂತ ಗೊತ್ತಾದ ಕಣಲ್ಲ ಹೊರಗೆ
ನೀವು ಬರುವಾಗ ಇತ್ತು ಅಂತ.
ನೀವೆಚ್ಚ ಆ ಮನೆ ಬಗ್ಗೆ ಮಾತಾಡ್ತಾ ಇದ್ದೀರಿ ನಮ್
ಬಂದದ್ದು.
ಆ ಎಸ್, ಮನೆಯ ಬಗ್ಗೆ ಹೆಚ್ಚು ಮಾತಾಡಿದವರೇ ನೀವು.
ಜೊತೆ. ಹೈಯೆಸ್ಟ್ ಮಾತಾಡಿದ್ದು ನೀವು.
ಇಲ್ಲ ಅಲ್ಲ, ನಾನು ಹೇಳ್ತೇನೆ ಅದಕ್ಕೆ ಎಲ್ಲದಕ್ಕೂ ಇಲ್ಲ ಇಲ್ಲ ನೋಡಿ ನೋಡಿ ನಾ ಅವತ್ತು ಕೂಡ ನಿಮ್ಮ ಹೇಳಿ ಕೇಳಿದ ಪ್ರಶ್ನೆಗಳಲ್ಲಿ ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ದೀರಿ.
ಆ ಮನೆ ಉಳಿಸ್ಕೊಳ್ಬೇಕು ಅಂತ ಬೀಳುವುದು ಅಂತ ಗೊತ್ತಿತ್ತ ಆಗ ನಿಮ್ಗೆ?
ನಾನು ಏನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಆ ವ್ಯವಸ್ಥೆಯ ಒಳಗೆ ಭಾರತೀಯ ಜನತಾ ಪಾರ್ಟಿಗೆ ಸೇರಿಕೊಳ್ಳುವಂಥ ಪ್ರಕ್ರಿಯೆಗೆ ಜೋರು ಸಿಕ್ಕಿದಾಗ, ಯಾವಾಗ ಜೋರು ಅಂತ ಹೇಳಿದರೆ ಹೇಗೆ, ಮೇಲಿನ ಕೆಲವು ಪದಾಧಿಕಾರಿಗಳು ಮಾತ್ರ ಬಿಜೆಪಿಯೊಂದಿಗೆ ಗುರುತಿಸಿಕೊಂಡಿದ್ದಾರಷ್ಟೇ ಹೊರತು ಇದುವರೆಗೆ ಯಾವುದೇ ಸ್ಥಾನಮಾನಗಳು ಸಿಕ್ಕಲಿಲ್ಲ. ಅತ್ಲಾಗಿ ಬಿಜೆಪಿಯೂ ಇಲ್ಲ, ಈ ಕಡೆ ಹಿಂದೂ ಸಂಘಟನೆಗಳು ಇಲ್ಲ ಅಂತೇಳಿ ಈ ಪುತ್ತಿಲ ಪರಿವಾರಕ್ಕೋಸ್ಕರ ಅಥವಾ ಯಾವುದೇ ಒಂದು ಹಿಂದುತ್ವ ವ್ಯವಸ್ಥೆಯಲ್ಲಿ ಹೋರಾಟ ಮಾಡಿದ, ಒಟ್ಟಿಗೆ ಹೆಗಲು ಕೊಟ್ಟು ಹೆಗಲು ಸೇರಿಸಿ ಕೆಲಸ ಮಾಡಿದಂತಹ ಸಾಮಾನ್ಯ ಕಾರ್ಯಕರ್ತರ ಗತಿಯೇನಿವತ್ತು? ಆ ಕಾರ್ಯಕರ್ತರ ಧ್ವನಿಯಾಗಲಿಕ್ಕೆ ನಾನು ಹೊರಗೆ ನಿಂತದ್ದು. ಅರ್ಥ ಆಯ್ತಾ? ಇವತ್ತು ಕೂಡ ಪುತ್ತಿಲ ಪರಿವಾರದಲ್ಲಿ ಗುರುತಿಸಿಕೊಂಡ ಎಷ್ಟೋ ಜನ ಕಾರ್ಯಕರ್ತರು ಈಗಲೂ ಕೂಡ ನಮ್ಮೊಟ್ಟಿಗಿದ್ದಾರೆ. ಒಂದೆರಡರಲ್ಲ, ನೂರಿನ್ನೂರಲ್ಲ, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿದ್ದಾರೆ.
ಅಲ್ಲ ಸರ್, ಸರ್ ಒಂದು ನಿಮಿಷ.
ಯಾಕೆ ಅದು?
ಈಗ ಅವ್ರಿಗೆ ಏನು ಸಿಗಲ್ಲ ಅಂತ ರಾಜಾರಾಮ್ ಭಟ್ರಿಗೆ ಮೊದಲೇ ಗೊತ್ತಿತ್ತು.
ಯಾರಿಗೆ?
ಗೊತ್ತಿಲ್ಲ ಈಗ ಯಾರು ಕರ್ಕೊಂಡಿದ್ದಾರೆ
ಈಗ ರಘುಪತಿ ಭಟ್ರು ಏನ್ ಹೇಳಿದ್ರು? ಏನ್ ಹೇಳಿದ್ರು? ನನಗೆ ಅವರು ಸೀಟು ಕೊಡದ್ದಕ್ಕೆ ನನಗೆ ಬೇಸರ ಇಲ್ಲ, ಆದ್ರೆ ಆ ಸೀಟು ಕೊಡದೇ ಇರುವಂತ ಅವರು ಮಾಡಿದ ಪ್ರಕ್ರಿಯೆ ಆಗ್ಲಿಲ್ಲ.
ಸುತ್ತ.
ಅದೇ ರೀತಿ ಅರುಣ್ ಕುಮಾರ್ ಪುತ್ತಿಲರವರು ಬಿಜೆಪಿಗೆ ಹೋದದ್ದಕ್ಕೆ ನಮಗೆ ಯಾವುದೇ ಬೇಸರ ಇಲ್ಲ. ಮಾತೃ ಪಕ್ಷಕ್ಕೆ ಇವತ್ತಲ್ಲ ಇರ ನಾಳೆ ಸೇರುವಂಥದ್ದೇ ಅವಕಾಶ ರಘುಪತಿ ಭಟ್ರಿಗೆ ಬಂದರೂ ಕೂಡ ರಘುಪತಿ ಭಟ್ರು ಕೂಡ ಸರಿಯಾದ ವ್ಯವಸ್ಥೆಯಲ್ಲಿ ಸೇರುವಂಥದ್ದು. ಆದರೆ ಆ ಪ್ರಕ್ರಿಯೆಗಳು ಸರಿಯಾಗಿರಬೇಕು. ಹಿಂಬಾಲಕರನ್ನು ಬಿಟ್ಟು ತಾನು ಮತ್ತು ತನ್ನ ವೈಯಕ್ತಿಕ ವ್ಯವಸ್ಥೆಯ ಒಳಗೆ ಚೌಕಟ್ಟಿನೊಳಗೆ ಗುರುತಿಸಿಕೊಂಡವರನ್ನು ಮಾತ್ರ ಸೇರಿಸಿಕೊಂಡು ಪಕ್ಷದ ಒಳಗೆ ನಾವು ವಿಲೀನವಾಗುತ್ತೇವೆ ಅಂತೇಳಿ ಆದರೆ ಅದು ತಪ್ಪು. ಈಗ ಇಲೆಕ್ಷನ್ ಬರುವುದಕ್ಕಿಂತ ಮೊದಲು ಕೂಡ ರಾಜ್ಯಸಭೆ ಇಲೆಕ್ಷನ್ ಇದೆ, ಆ ಸಮಯದಲ್ಲಿ ನಾವು ರಾಜ್ಯಸಭೆ ಇಲೆಕ್ಷನ್ ಅಲ್ಲಿ ಬ್ಯುಸಿ ಅಂತೇಳಿ ಇದೇ ಸಂತೋಷರ ಹತ್ರ ನಾವು ಹೋಗಿದ್ದೇವೆ, ಬಾಕಿ ಎಲ್ಲ ಕಡೆ ಕೂಡ ನಾವು ಹೋಗಿದ್ದೇವೆ, ಹೋಗ್ಲಿಲ್ಲ ಅಂತ ನಾನು ಹೇಳುವುದಿಲ್ಲ. ನಿಮಗೆ ಮೂರು ದಿವಸದಲ್ಲಿ ಸಿಹಿ ಸುದ್ದಿ ಕೊಡ್ತೇನೆ ಅಂತ ಹೇಳಿದ್ರು, ಮೂರು ದಿವಸ ಬಿಟ್ಟು ಮೂವತ್ತು ದಿವಸ ಸಿಹಿ ಸುದ್ದಿ ಕೊಡಲಿಲ್ಲ. ಆಗ ನಮಗೆ ಅಂದಾಯಿತು ಇದು ಬೀಳುವುದಿಲ್ಲ ಅಂತ ಅರ್ಥ ಆಯ್ತು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.